ಹಲೋ ಸ್ನೇಹಿತರೆ, ನಮಸ್ತೆ. ನೋಡಿ, ನಾನು ಜಿಯೋ ಫಾರ್ಮಿಂದ ತರಿಸಿದ ಗಿಡ. ಇವರಿದ್ದ ಬಗ್ಗೆ ನನಗೆ ಮೊದಲು ಕಂಪ್ಲೇಂಟ್ ಬಂದಿತ್ತು. ನನಗೆ ಆರ್ಡ್ರು ಮಾಡಿ ಆಗಿತ್ತು ಅದಕ್ಕಿಂತ ಮೊದಲು. ಆನಂತರ ನನಗೆ ಒಬ್ಬ ಬೆಂಗಳೂರು ಮೇಡಮ್ ಹೇಳಿದರು, ಈ ಫಾರ್ಮಿಂದ ಸುಮ್ಮನೆ ತರಿಸ್ಬಾರ್ದು, ಅವರು ಚೀಟಿಂಗ್ ಮಾಡ್ತಾರೆ ಅಂತೇಳಿ. ಹಾಗೆ ನನಗೂ ಇದೇ ಅನುಭವ ಆಯಿತು ನೋಡಿ. ಯಾವುದೋ ಒಂದು ಗಿಡವನ್ನು ಕಳಿಸಿ ನನಗೆ ನನ್ನ ಕೈಯಿಂದ ಒಳ್ಳೆ ದುಡ್ಡು ತಗೊಂಡಿದ್ದಾರೆ. ನಾನು 3 ಆರ್ಡ್ರ್ ಮಾಡಿದ್ದೆ, 2 ಟ್ಯೂಬರ್, ಒಂದು ವಾಟರ್ ಲಿಲ್ಲಿ. ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಇದು ನಾನು ಆರ್ಡ್ರ್ ಮಾಡಿದ್ದು. ಅಷ್ಟೇ ಅಮೌಂಟ್ ಅವರು ಕೇಳಿದಷ್ಟು ಕೊಟ್ಟಿದ್ದೆ. ಆದರೆ ಯಾವುದೋ ಒಂದು ಗಿಡವನ್ನು ಕಳಿಸಿ ಮೋಸ ಮಾಡಿದ್ದಾರೆ ಅವರು. ಅವರಿಗೆ ಹೇಗೆ ಹೇಳಿ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಆದರೆ ನನ್ನಾಗೆ ನೀವು ಯಾರೂ ಮೋಸ ಹೋಗಬೇಡಿ. ನೋಡಿ, ಜಿಯೋ ಫಾರ್ಮ್ ಅಂತೇಳಿ ಅವರು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಅವರಲ್ಲಿ ಯಾರಾದರೂ ಗಿಡ ತಗೊಂಡ್ರೆ ನನ್ನಾಗೆ ಮೋಸ ಹೋಗ್ತೀರಿ. ಇನ್ನು ನಾನು ತಿಳಿಸಿದೆ ಅಂತ ಯಾರೂ ಆರ್ಡ್ರ್ ಮಾಡಬೇಡಿ ನೀವು. ಎಲ್ಲ ದುಡ್ಡು ತಿಂತಾರಷ್ಟೇ. ಗಿಡವನ್ನು ಯಾವುದನ್ನು ಕಳಿಸೋದಿಲ್ಲ ಅವರು, ಸುಮ್ಮನೆ ಚೀಟಿಂಗ್ ಮಾಡ್ತಾರಷ್ಟೇ. ನೋಡಿ, ನೀವು ಈ ಥರ ನೋಡಿಬಿಟ್ಟು ನೀವು ಆರ್ಡ್ರ್ ಮಾಡೋದನ್ನು ನಿಲ್ಲಿಸಿ. Okay, bye friends.